ನಮಸ್ತೆ ರೈತ ಮಿತ್ರರೇ, ಈ ಒಂದು ವಿಡಿಯೋಲಿ ನಾನು ಅಡಿಕೆ ಬೆಳೆ ಈ ತೋಟ ತೋರಿಸ್ತಾ ಇದ್ದೀನಿ. ಸಾಕಷ್ಟು ಕಡೆ ಇತ್ತೀಚೆಗೆ ಸಗಣಿ ಗೊಬ್ಬರ ಮತ್ತು ಕುರಿ ಗೊಬ್ಬರ ತುಂಬ ಜಾಸ್ತಿ ಬಳಸ್ತಿದ್ದಾರೆ, ಒಂದು ಒಳ್ಳೆಯ ವಿಷಯ. ಆದರೆ ಏನಪ್ಪ ಅಂತಂತಂದರೆ ಅದಕ್ಕೆ ಬೇಕಾದಂಥ ಬೇರೆ ಬೇರೆ ಅದಕ್ಕೆ ಬೇಕಾದಂಥ ಬೇರೆ ಪೋಷಕಾಂಶಗಳು ಕೊಡದೇ ಇರೋದ್ರಿಂದ ಸಾಕಷ್ಟು ತೊಂದರೆಗಳಾಗ್ತಾ ಇದೆ. ಮತ್ತೇನೇ ಬೇರೆ ಏನಿದೆಯಪ್ಪ ಅಂತಂದರೆ ಬೇರುಹುಳ ಆಗಲಿ, ನಿಮಟೋಡ್ಸ್ ಆಗಲಿ, ಬೇರೆ ಸಾಯಿಲಲ್ಲಿರೋಂಥ ಫಂಗಸ್ ಆಗಲಿ, ಅದನ್ನು ಅತಿ ಹೆಚ್ಚಾಗಿ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾಯಿದೆ. ಬೇರೆ ವಿಚಾರ ಏನಂತಂತಂದರೆ, ಇವಾಗ ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಮಳೆ ಆದ ತಕ್ಷಣ ಜನ ಹೊಲ ಹೊಡೆದು ಬಿಡ್ತಿದ್ದಾರೆ. ಇವಾಗ ಹುಲ್ಲು ಇರಬೇಕಾಗಿದೆ. ಇನ್ನೂ ಏನಪ್ಪ ಅಂತಂದರೆ ಮೇ ತಿಂಗಳ ಪೂರ್ತಿವರೆಗೂ ಮಲ್ಚಿಂಗ್ ಇದ್ದರೆ, ಗ್ರೀನ್ ಮಲ್ಚಿಂಗ್ ಇದ್ದರೆ ತುಂಬ ಒಳ್ಳೆಯದು. ಇವತ್ತೇನು ಮಾಡ್ತಿದಾರಪ್ಪ ಅಂದರೆ ಇಮಿಡಿಯೇಟಾಗಿ ಆ್ಯಕ್ಷನ್ ತಗೊಂಬಿಟ್ಟು ಇವಾಗ ಹೊಲ ಹೊಡೆಸ್ಬಿಡ್ತಿದ್ದಾರೆ. ಅದರಿಂದನೂ ಕೂಡ ಈ ಒಂದು ರೋಗ, ಅಂಗಮಾರಿ ರೋಗ ಬರೋಂಥ ತುಂಬ ಸಾಧ್ಯತೆಗಳಿದೆ. ಹಾಗಾಗಿ ಈ ಒಂದು ತೋಟದಲ್ಲಿ ತೋಟ ಇವಾಗ ತುಂಬ ಒಂಥರ ಅಸಹ್ಯ ಕಾಣ್ತಾ ಇದೆ. ಬಟ್ ಡೆವಲಪ್ಮೆಂಟ್ ಮಾಡೋಕ್ಕೆ ಸಾಕಷ್ಟು ಒಂದು ದಾರಿಗಳಿವೆ. ಅದಕ್ಕೆ ಏನಪ್ಪ ಅಂತಂತಂದರೆ ಒಂದು ಗಿಡಕ್ಕೆ ಇಪ್ಪತ್ತರಿಂದ ಒಂದು ಇಪ್ಪತ್ತ್ಮೂರು ರೂಪಾಯಿ ಆಗ್ಬೋದು. ಸ್ವಲ್ಪ ಅಡ್ವಾನ್ಸಾಗಿ ಟ್ರೀಟ್ಮೆಂಟ್ ಮಾಡಿದರೆ ಒಂದು ಇಪ್ಪತ್ತೆಂಟರಿಂದ ಮೂವತ್ತೊಂದು ರೂಪಾಯಿವರೆಗೆ ಆಗ್ಬೋದು. ಆ ಟೈಪಲ್ಲಿ ಆ ಟ್ರೀಟ್ಮೆಂಟ್ ಕೊಟ್ಟು ನಾವು ಮಾಡಿದಾಗ ಈ ತೋಟಕ್ಕೆ ನಾವು ಒಳ್ಳೆ ಫಸಲು ಕೂಡ ಸೆಟ್ ಮಾಡೋಂಗೆ ಮಾಡ್ಬೋದು. ಇವತ್ತಿನ ದಿನಗಳಲ್ಲಿ ಏನಿದೆಯಪ್ಪ ಅಂತಂದರೆ ಆರರಿಂದ ಎಂಟು ಕೆ ಜಿ, ಮ್ಯಾಕ್ಸಿಮಮ್ ಹತ್ತು ಹನ್ನೆರಡು ಕೆ ಜಿ ಒಂದು ಗಿಡಕ್ಕೆ ಬಂದರೆ ತುಂಬ ಜಾಸ್ತಿ ಆಗಿದೆ ಹಸಿ ಅಡಿಕೆ. ಹಸಿ ಅಡಿಕೆ ನಮ್ಮ ಪ್ಲ್ಯಾನಿಂಗ್ ಏನಿರಬೇಕಪ್ಪ ಅಂತಂತಂದರೆ ಮಿನಿಮಮ್ ಒಂದು ಇಪ್ಪತ್ತು ಕೆ ಜಿ ಆದರೂ ಬರೋಂಗೆ ನಾವು ಪ್ಲ್ಯಾನ್ ಮಾಡಬೇಕು. ಬೇರೆದೇನಿದೆಯಪ್ಪ ಅಂದರೆ ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ, ಮೂವತ್ತೆರಡು ಕೆ ಜಿವರೆಗೂ ಮ್ಯಾಕ್ಸಿಮಮ್ ಆಗಿ ಒಂದು ಅಡಿಕೆ ತೋಟದಲ್ಲಿ ಬೆಳೆ ಮಾಡ್ಬೋದು. ಅದಕ್ಕಿಂತ ಹೆಚ್ಚಿಗೆನೂ ಮಾಡ್ಬೋದು. ಬಟ್ ಇವತ್ತಿನ ವಾತಾವರಣ ಮತ್ತು ಗೊಬ್ಬರ, ನೀರು ಎಲ್ಲ ನಾವು ಮೇಂಟೈನ್ ಮಾಡಿ ಆ ಒಂದು ಒಳ್ಳೆಯ ಉತ್ಕೃಷ್ಟವಾದ ಒಂದು ಬೆಳೆ ನಾವು ನೋಡಬೇಕಪ್ಪ ಅಂತಂತಂದರೆ ಕಷ್ಟ ಸಾಧ್ಯ ಆದ ಮಾತು. ಬಟ್ ಇದು ಸಾಧ್ಯ ಇದೆ, ಮಾಡಿದ್ದಾರೆ, ಸಾಕಷ್ಟು ಇದು ಮಾಡ್ತಿದ್ದಾರೆ. ಏನಪ್ಪ ಅಂತಂದರೆ ಇವಾಗ ರೈತರು ಅದಕ್ಕೆ ಆ ಮೈಂಡ್ಸೆಟ್ ಚೇಂಜ್ ಮಾಡಿಕೊಂಡು ಅವರೊಂದು ಒಳ್ಳೆ ಬೆಳೆ ಮಾಡಬೇಕಂತ ಇವಾಗ ಏನಪ್ಪ ಜೂನ್ ಜುಲೈಯಲ್ಲಿ ಏನು ನಾವು ಪ್ರತಿ ವರ್ಷ ಗೊಬ್ಬರ ಕೊಡಬೇಕು, ಮತ್ತು ನವಂಬರ್ ಡಿಬ ಡಿಸೆಂಬರಲ್ಲಿ ಅದಕ್ಕೆ ಬೇಕಾದಂಥ ಪೋಷಕಾಂಶ ಕೊಡಬೇಕು, ಮತ್ತು ಜೀವಾಮೃತ ಮಾಡಬೇಕು. ಒಂದು ನಾಲ್ಕು ಹಂತದಲ್ಲಿ ಒಂದೆರಡು ಸರಿ ಗೊಬ್ಬರ ಕೊಡೋದು, ಒಂದು ಸರಿ ಜೀವಾಮೃತ ಅಥವಾ ಎರಡು ಸರಿ ಜೀವಾಮೃತ, ಅಥವಾ ಎರಡು ಸರಿ ಗೊಬ್ಬರ, ಒಂದು ಸರಿ ಜೀವಾಮೃತ, ಮತ್ತು ಒಂದು ಸರಿ ನಾವು ಮೇಲ್ಗಡೆ ಸ್ಪ್ರೇ ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋ ಸಾಕಷ್ಟು ರೈತರಿಗೆ ಶೇರ್ ಮಾಡಿ. ಧನ್ಯವಾದಗಳು.